ಏನಮ್ಮ, ಏನು ಸಮಸ್ಯೆ ರಂಗಮ್ಮ?
ಅವ್ರನ್ನೇ ಕೇಳ್ರಿ. ಹಾಂ, ನನ್ನ ಹೆಂಗೆ ಕೇಳ್ತೀರಾ? ಕಲೆ ಕಿರಳ್ನ ಕೇಳ್ರಿ. ಇಲ್ಲ ನೋಡ್ರಿ ಗೌಡ್ರೆ, ಇವಾಗ ಏನಾಗೈತೆ ಅಂದರೆ, ಅವಾಗ ನಾನು ಹ್ಮ್, ಇಲ್ಲಿಗೆ ಈ ಊರಿಗೆ ಮದುವೆ ಆಗಿ ಬಂದಿದ್ದೆ, ಕಿಟ್ಟನ ಮದುವೆ ಆಗಿದ್ದೆ. ಅವಾಗ ಎಲ್ಲನ ದುಡ್ಡು ಹೊತ್ಕೊಂಡು ಹೋದ್ಲು, ಹಿಂಗೆ ಬಂದು ಹಿಂಗೆ ಮೋಸ ಮಾಡೋದ್ಲು ಅಂತೇಳಿ ನನ್ನೆಲ್ಲನ ಈ ರೀತಿ ತಿಳ್ಕೊಂಡಿದ್ರು ಈ ಊರಾಗೆಲ್ಲನ. ಹ್ಞೂ, ಅದು ಇವಳೇ ಹೇಳಿದ್ದು, ಅದೆಲ್ಲ ಇವಳೇ ಮಾಡಿಸಿದ್ದು. ಹ್ಞೂ, ನಮ್ಮ ಅಕ್ಕನ ಮಗ ಇದೆ, ನಿಂಗೆ ಮದುವೆ ಆಗ್ತೀನಿ ಅಂತ ಬಂದು ನೀನು ಹಿಂಗೆ ಮಾಡು ಅಂತ ಹೇಳಿ ಹೇಳ್ಕೊಟ್ಟು ಮಾಡಿಸಿದ್ದು ಇವಳು. ನನ್ನ ನನಗೆ ಇವಳೇ ಹೇಳ್ಕೊಟ್ಟು ಮಾಡಿಸಿದ್ದು.
ನಾಳೆ ಆವಾಗಿಂದ ಕಣಮ್ಮ, ಇನ್ನೇ ನಿನ್ನ ಏನು ಸಮಸ್ಯೆ ಇವಾಗ?
ನೋಡು, ಆವಾಗಿಂದ ತಿರುಕಿ ಅದಕ್ಕೆ ಹೆಂಗೆ ಕೂಕಂಡವಳೆ. ಅದು ಹೆಂಗೆ ಬಿಟ್ಬಿಡ್ತಾರೆ ಕಿಟ್ಟಪ್ಪ? ಹಾಂ, ಅದು ಹೆಂಗೆ ಬಿಡ್ತಾರೆ ಹೇಳು? ನೀನೇ ಹೇಳು, ಹೊಲನ ಹೆಂಗೆ ಬಿಡ್ತಾರೆ ಓದ್ಕೊಂಡೋಗಿರೋ ದುಡ್ಡೆಲ್ಲನ? ಇವಾಗ ಅಣ್ಣ ತಮ್ಮದ ಬಾಗ ಐತಿ, ಇವಾಗ ಕೊಡ್ಲಾಳು ನನ್ನ ಮೊಮ್ಮಕ್ಳಿಗೆ. ಇವಾಗ ಹೊಲ ಇಲ್ದಂಗೆ ಆಗೈತಿ. ಹ್ಞೂ, ಕೊಡ್ಲಾಳು. ಎರಡು ಎಕರೆ ಮೂರು ಎಕರೆ ಹೊಲ ಕೊಟ್ಟರೆ ಇವತ್ತು ನನ್ನ ಮೊಮ್ಮಕ್ಳು ಹೆಂಗ ಮಾಡ್ಕೊಂಡು ತಿಂತಾರೆ. ಕೊಡ್ಲಾಳು. ಹ್ಞೂ, ಏನು ಪುಕ್ಸಟ್ಟೆ ಕೊಡಲ್ಲ, ನಮ್ಮ ತಿಂದವಳೆ ಕೊಡ್ತಾಳೆ, ಎಲ್ಲ ಓದ್ಕೊಂಡೋಗಿ ತಿಂದವಳೆ. ಹ್ಞೂ, ನಾನು ಹೇಳ್ತಿದ್ದೆ ಏನು ಮಾಡಲಿ ತಂಗಿ ತಂಗಿ ಅಂತ ಇವಳು ಮನೆಯಾಗ ಇಕ್ಕೊಂಡ್ಲು, ಹಿಂಗಾತು. ಹೇಳತಕ ತಡಿಯಜ್ಜಿ ಒಂದು ಸ್ವಲ್ಪ ಹೊತ್ತು ನಾನು ಮಾತಾಡ್ತೀನಿ. ಹ್ಞೂ, ಆವಾಗ ನನ್ನ ಮೇಲೆ ಕೇಳು, ಎಲ್ಲ ಒಡವೆ ದುಡ್ಡು ಎಲ್ಲ ಹೊತ್ಕೊಂಡು ಹೋದ್ಲು ಇವಳು ಅಂತ. ಅದ್ರಾಗೆ ನನಗೆ ನಲವತ್ತೆಂಟು ಸಾವಿರ ದುಡ್ಡು ಬಿಟ್ಟರೆ ಇನ್ನು ಲಕ್ಷ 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 ದುಡ್ಡು ನುಂಗಿರೋದು, ಒಡವೆ ದುಡ್ಡು ಎಲ್ಲ ತಾಂಡಿರೋದು ಇವಳೇನೆ. ಹ್ಞೂ, ಎಲ್ಲ ತಾಂಡಿರೋದು ಇವಳೇನೆ. ಇವಳು ಮಾತು ಕೇಳ್ಕೊಂಡು ನಾನು ಹಿಂಗೆ ಮಾಡ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊಂಡೆ. ಅದಕ್ಕೇನೆ ಅವಾಗ ಹಂಗೆ ಮಾಡೋದಾಳೆ. ಇವಾಗ ವಾಲಿಲ್ದಂಗೆ ಆಗೈತಿ ಇವ್ರಿಗೆ. ಅದು ಮಾರ್ಕೊಂಡು ತಿಂದಿದ್ಕ ಅವಳು ಸಾಲ ಎಲ್ಲ ತೀರಿಸ್ಕೊಂಡಿದ್ಕೂ ಇವತ್ತು ಎರಡು ಎಕರೆ ಹೊಲ ಕೊಟ್ರಿ ತಾಲೂಕು ಒಂದೊಂದು ಎಕರೆ ಹೊಲ ಆಗುತ್ತೆ ಅವ್ರಿಗೆ. ಎರಡು ಎಕರೆ ಹೊಲ ಕೊಡಬೇಕು ಅಂತ ನಾನು ಇವಾಗ ಪಂಚಾಯತ್ಗೆ ಹಾಕೀನಿ. ಅವಳು ಏನನ್ನು ಕೊಡಲಿಲ್ಲ ಅಂದ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಬೇಕಾರೆ. ಹ್ಞೂ, ಅದೇನಾಗುತ್ತಾ ಆಗಲಿ ನೋಡೋಣ. ನಾವು ಓಡಾಡ್ತೀವಿ, ಅವಳು ಓಡಾಡ್ಲಾಳು.
ಏನಮ್ಮ ರಂಗಮ್ಮ, ಹಾಂ ನೀನು ಆ, ಇವಾಗ ನಿಮ್ಮ ಅಕ್ಕನ ದುಡ್ಡೆಲ್ಲ ತಗೊಂಡೋಗಿ ಸಾಲ ತೀರ್ಸ್ಕೊಂಡು ಇವಾಗ ಹೊಲ ಐತೆ ಅಂತಲ್ಲ, ಕೊಡು ಎರಡು ಎಕರೆ ಎರಡು ಎಕರೆ ಹೊಲ ಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ ಅವರು.
ಹಾಂ, ಇಲ್ಲಂದ್ರೆ ಜನ ಏನು ಇವಳನ್ನ ಭಾಳ ಕೊಡ್ತಿರ್ಲಿಲ್ಲ. ಗಂಡ ಹೆಂಡ್ತಿ ಇಬ್ರಳು ದಂಡ ಪಿಂಡ ನಂಗೆ ಕುಕ್ಕೊಂಡು ತಿಂದು ತಿಂದು ತಿಂದುನು ದುಡ್ಡೆಲ್ಲನ ಸಾಲ ಮಾಡ್ಕೊಂಡಿದ್ರು. ಹ್ಞೂ, ಒಂದು ರೂಪಾಯಿ ದುಡ್ಡು ಹಿಂದ್ಕೆ ಹಾಕಿರ್ಲಿಲ್ಲ, ಏನಿಲ್ಲ. ಕುಕ್ಕೊಂಡು ತಿಂದು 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 ಸಾಲ ಮಾಡ್ಕೊಂಡಿದ್ರು. ಹ್ಞೂ, ನಮ್ಮ ದುಡ್ಡು ತಗೊಂಡೋಗಿ ಸಾಲ ತೀರಿಸ್ಕೊಂಡ್ಲು. ನಮ್ಮನ್ನ ಹೊಲ ಮಾರಿಸಿದ್ದು ಇವಳೇನೆ. ಹ್ಞೂ, ಹೊಲ ಮಾರು ಅಂತ ಹೇಳಿ ಎಲ್ಲ ಮಾಡಿಸಿದ್ದು ಇವಳೇನೆ.
ಅವೇ ಹಂಗಾನ ಈಗ ಅವತ್ತಿಂದ ಅವತ್ತು ಜೀವನ ಮಾಡ್ಕೊಂಡಿದ್ವು ಅತ್ತ. ಹ್ಞೂ, ನಮ್ಮ ಹುಡುಗರ್ನ ಸಾಲ ಮಾಡ್ಕೊಂಬಂಗೆ ಮಾಡಿದ್ದು ಈ ಅಮ್ನೇನೆ, ಹೊಲ ಮಾರಂಗೆ ಮಾಡಿದ್ದು ಈ ಅಮ್ನೇನೆ. ಹ್ಞೂ, ಎಲ್ಲ ಓದ್ಕೊಂಡು ಹೋತಲ್ಲ ನಮ್ಮ ದುಡ್ಡೆಲ್ಲ ಆಟನ್ ದುಡ್ಡ ನಾವೆಲ್ಲ ಟೌನ್ನ ಸೈಟ ಪೈಟ ತಾಂಡು ಮನೆಗಿನೇ ಮಾಡೋಣ ಅಂತಿದ್ವಿ. ಹ್ಞೂ, ತಾಂಡಿರವ ಅವನು ಮಾರಿಸ್ತು ಎಲ್ಲನ. ನಾ ಈ ಅಮ್ಮನ ಕಾಲ್ದಾಗೇನೆ ನಮ್ಮ ಮನೆ ಹಾಳಾಗೋಯ್ತು.
ನಾವು ಏನೋ ಬೀಳತ್ತ ನಮ್ಮ ಆಂಟಿ ನಮ್ಮ ಆಂಟಿ ನಮ್ಮ ಅಮ್ಮನ ತಂಗಿ, ನಾವು ಹೆಂಗೆ ಸಡನ್ನಾಗಿ ಹಿಂಗಮ್ಮನ ಹೆಂಗೆ ಮಾತಾಡೋಣ ಅಂತೇಳಿ ನಾವು ಬೆಲೆ ಗೌರವ ಕೊಟ್ವಿ. ಹ್ಞೂ, ಹಿಂಗಮ್ಮಂಗಿದ್ರೆ ನಾವು ನಮ್ಮ ಮನೆ ಬಾಗ್ಲಕ್ಕೆ ಬಿಡ್ಕೊಂತಿರ್ಲಿಲ್ಲ. ಹ್ಞೂ, ಸ್ವಲ್ಪ ಯೋಚನೆ ಮಾಡಬೇಕು. ಹ್ಞೂ, ಹಿಂಗೆ ಮಾಡಿದ್ರೆ ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಂತ.
ಇವಾಗ ಸುಮ್ಮನೆ ಯಾಕೆ ಮಾತು ಎಷ್ಟು ಮಾತಾಡಿದ್ರು ಇಷ್ಟೇನೆ. ಇವಾಗ ಏನಿದ್ರು ನಮಗೆ ಬೇಕೇ ಬೇಕು. ಹ್ಞೂ, ಎರಡು ಎಕರೆ ಹೊಲ ಕೊಡಲೇಬೇಕು. ಹ್ಞೂ, ನಾವಿಲ್ಲಾಂದ್ರೆ ಕಂಪ್ಲೇಂಟ್ ಕೊಡ್ತೀವಿ, ಅದೇನಾಗುತ್ತಾ ಆಗಲಿ.
ನೋಡಮ್ಮ, ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ನೋಡು ಏನು ಮಾಡ್ತೀಯ ಕೊಡು. ಈಗ ನೀನು ಈಗ ಒಬ್ರಿಗೆ ಮೋಸ ಮಾಡಿದ್ದು ಒಳ್ಳೇದಾಗಲ್ಲ ಕಣಮ್ಮ. ಈಗ ನಿಮ್ಮ ಅಕ್ಕನ ದುಡ್ಡು ತಗೊಂಡೋಗಿದ್ಯಾ ಅವತ್ತು, ನಿನ್ನ ಸಾಲ ತೀರಿಸ್ಕೊಂಡಿದ್ಯಾ, ನಿನ್ನ ತಂದ್ರೆ ತಾಪತ್ರೆ ನೀನು ನಿನ್ನ ಗಂಡ ಇಬ್ಬರು ಬಳಸ್ಕೊಂಡಿದ್ರ. ಹ್ಞೂ, ದುಡ್ಡು ತಗೊಂಡೋಗಿ ಇವತ್ತು ಅದೇ ನೀ ಅತ್ತಾಗೆ ನಮ್ಮ ಅಕ್ಕ ಹೊಲ ತಗೊಂಡಿದ್ದು ಹಿಂಗೆ ಅಂತೇಳಿ ಕೊಡು, ಎರಡು ಎಕರೆ ಕೊಟ್ಟು ಬಗೆಹರಿಸ್ಕ್ಯ.
ಅವತ್ತಿನ ದಿನ ಕಮ್ಮಿ ರೇಟು. ಹ್ಞೂ ವಾಲ ಅದಕ್ಕೇನೆ ಅದೇನು ಕಮ್ಮಿ ದುಡ್ಡೇ, ನಾನೇನು ತಗೊಂಡೋಗಿರ್ಲಿಲ್ಲ. ನಾನು ಶಾನೆ ಏನಲ್ಲ ಅಂದ್ರೆ ಒಂದು ಹತ್ತು ಲಕ್ಷ ಅಷ್ಟೇನೆ. ಹ್ಞೂ ಒಂದು ಎಕರೆ ಕೊಡ್ತೀನಿ ಅಷ್ಟೇ. ಹ್ಞೂ ಇವತ್ತು ಹದಿನೈದು ಲಕ್ಷ ಒಂದು ಎಕರೆ ಬಾಳ್ತಾ ಇದ್ದಾವೆ, ಅದಕ್ಕೆಲ್ಲ ಬಡ್ಡಿ ಗಿಡ್ಡಿ ಎಲ್ಲ ಸೇರಿಸಿ ಹದಿನೈದು ಲಕ್ಷ ಹೊಲ ಇವತ್ತು ಒಂದು ಎಕರೆ ಕೊಡ್ತೀನಿ ಅಷ್ಟೇನೆ. ಹ್ಞೂ ಒಂದು ಎಕರೆ ಮೇಲೆ ನಾನೇನ ಕೊಡಲ್ಲಪ್ಪ. ಹ್ಞೂ ಒಂದು ಎಕರೆ ಮೇಲೆ ನಾನು ಒಂದಿಷ್ಟನ್ನು ಕೊಡಲ್ಲ, ನನಗೆ ಬೇಕು. ನನಗೆ ನನ್ನ ಗಂಡ ನೋಡಿರೆ ಬಿಟ್ಟೋಗಿ ಇಂಥ ಬದುಕು ಮಾಡ್ಯಾವನಿ. ಹ್ಞೂ ನಮ್ಮನ್ನ ಯಾರು ನೋಡ್ತಾರೆ ಕಷ್ಟ ಸುಖನ, ಅದಕ್ಕೇನೆ. ಹ್ಞೂ ಇವಾಗ ನಾನು ಏನಂದ್ರೂ ಒಂದು ಎಕರೆ ಕೊಡ್ತೀನಿ ಅಷ್ಟೇ, ಶಾಣೆ ಕೊಡೋಕ್ಕಾಗಲ್ಲ. ನಾನು ಇದ್ದಿದ್ದಂಗೆ ಹೇಳ್ತೀನಿ, ಒಂದು ಎಕರೆ ಕೊಡ್ತೀನಿ ಅಷ್ಟೇ. ಹ್ಞೂ ನಾನು ತಿರ್ಗಾ ನಾನೇನೋ ನಿಯತ್ತಾಗಿ ಬಿಡು, ನಮ್ಮ ಅಕ್ಕನ ಇವತ್ತು ನನಗೆ ಗೊತ್ತಿಲ್ಲ ಅನ್ಬೋದಾಯ್ತಲ್ಲ. ಹಾಂ ಹಾಂ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಕೊಡ್ರಿ ಅನ್ಬೋದಾಗಿತ್ತು. ಆದರೆ ಬಿಡು, ಯಾಕೆ ಅದೆಲ್ಲ, ಅವ್ರಿಗೂ ತಲೆನೋವು ನಮಗೂ ತಲೆನೋವು ಅಂತೇಳಿ ಏನೋ ನಮ್ಮ ಅಕ್ಕನ ಮಕ್ಕ ನೋಡ್ಕೊಂಡು ಒಂದು ಎಕರೆ ಕೊಡ್ತಾ ಇದೀವಿ. ಏ ಒಂದು ಎಕರೆ ಕೊಟ್ರೆ ಬ್ಯಾಡವೇ ಬೇಡ, ನಾವು ಕಂಪ್ಲೇಂಟ್ ಕೊಡ್ತೀವಿ. ಅದು ಹೆಂಗೆ ಒಂದು ಎಕರೆ ಕೊಡ್ತೀಯ ನೀನು? ಹ್ಞೂ ಒಂದು ಎಕರೆ ನೀನೇ ಇಕ್ಕೆ. ಹ್ಞೂ ಅದು ನಿನ್ನ ಯಾಕೆ ಕೊಡ್ತೀಯ? ನಮ್ದು ಒಡವೆ ದುಡ್ಡು ಎಲ್ಲನ ಏಟೊಂದು ಹೊತ್ಕೊಂಡೋಗಿ ಮೋಸ ಮಾಡಿದ್ಯಾ. ಹ್ಞೂ ಏಟೊಂದು ದುಡ್ಡು ಹೊತ್ಕೊಂಡೋಗಿ ಮೋಸ ಮಾಡಿ ಇನ್ನೂ ಒಂದು ಎಕರೆ ಅಂತ ಹೇಳ್ತಾಳೆ. ಹ್ಞೂ ಮನ ಮರ್ಯಾದಿಲ್ಲದ ನೋಡಿ, ಒಂದು ಎಕರೆ ಯಾವಳಿ ಬೇಕು ನೀನೇ ಇಕ್ಕೇಳೆ. ಹ್ಞೂ
ನಮ್ಗೆ ಎರಡು ಎಕರೆ ಬೇಕೇ ಬೇಕು. ಹ್ಞೂ ಎರಡು ಎಕರೆ ಹೊಲ ಕೊಡಲೇಬೇಕು ಅಷ್ಟೇ. ನಾವು ಇದ್ದಿದ್ದಂಗೆ ಮಾತಾಡ್ಬಿಡ್ತೀವಿ, ತಿರ್ಗಿ ನಾವೇನು ಮುಂಚೆ ಮರೆ ಇಲ್ಲ, ಇದ್ದಿದ್ದಂಗೆ ಮಾತಾಡ್ತೀವಿ. ನನಗೆ ಎರಡು ಎಕರೆ ಕೊಡಲೇಬೇಕು ಅಷ್ಟೇ ನಮಗೆ. ಹ್ಞೂ ತಲಾಕ್ ಒಂದೊಂದು ಎಕರೆ ಮಾಡಿಸ್ಲಿಲ್ಲ ನಮ್ಮ ಹುಡುಗರ ಹೆಸ್ರಿಗೇನೆ. ಹ್ಞೂ ಬುದ್ಧಿ ಕಲ್ತ್ಕೊಂಡವ್ರೆ ಸೇನಾಕ ಅವರೂ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋಗ್ತಾರೆ, ಒಂದೊಂದು ಎಕರೆ ಮಾಡಿಸ್ಲೇಳು.
ಅಷ್ಟೇ. ಹ್ಞೂ ನಾವೇನು ತಿರ್ಗಿ ಪದೇ ಪದೇ ಮಾತಾಡೋಕೆ ಹೋಗಲ್ಲ, ಇದ್ದಿದ್ದಂಗೆ ಹೇಳ್ಬಿಡ್ತೀವಿ. ಎರಡು ಎಕರೆ ಹೊಲನ ಮಾಡಿಸ್ಬೇಕು. ಹ್ಞೂ
ಈಗ ಕೊಟ್ಟಿರೋದು ನಲ್ವತ್ತೆಂಟು ಸಾವಿರ ದುಡ್ಡು ಅವಳಿಗೆ. ಹಾಂ ಒಡವೆ ದುಡ್ಡು ಎಷ್ಟು, ಐವತ್ತು ಲಕ್ಷಕ್ಕೆ ಎಷ್ಟೋ ಒಂದು ಕೋಟಿ ರೂಪಾಯಿಗೆ ಏನೋ ಮಾರಿದ್ರಂತಪ್ಪ ಹೊಲನ. ಹ್ಞೂ ಅಷ್ಟೊಂದು ದುಡ್ಡಾಗೆ ಒಂದು ರೂಪಾಯಿ ಇಲ್ದಂಗೆ ಮಾಡಿದಾಳಲ್ಲ. ಹಾಂ ಎಷ್ಟು ದುಡ್ಡು ಏಳು ಕಾಲ್ದಾಗೇನೆ ಎಲ್ಲ ಹಾಳಾಗೋಗಿದ್ದು. ಹ್ಞೂ ಏಳು ಕಾಲ್ದಾಗೆ ಎಲ್ಲ ಹಿಂಗಾಗಿದ್ದು.
ಕೊಡಮ್ಮ, ಅವತ್ತು ಏನೋ ನೀನು ತಾಳಿದ್ಯಾ, ಅದಕ್ಕೆಲ್ಲ ಇವತ್ತು ಬಡ್ಡಿ ಗಿಡ್ಡಿ ಎಲ್ಲ ಸೇರಿಸಿರೆ ಯೋಟೊಂದಾಗುತ್ತೆ. ಹ್ಞೂ ಇವತ್ತು ಯೋಟೊಂದು ದುಡ್ಡು ಇದಾಗುತ್ತೆ. ಅಲ್ಲ ಅವತ್ತು ನಿನಗೆ ತೊಂದರೆ ತಾಪತ್ರಯಕ್ಕೆ ನಿನ್ನ ನಿನ್ನ ತೇವಲ್ ನೀನು ತೀರಿಸ್ಕೊಂಡಿದ್ಯಾ. ಹ್ಞೂ ಇವತ್ತು ನೀನು ಅದೆಲ್ಲನ ಲೆಕ್ಕ ಹಾಕ್ಬೇಡ. ಇವತ್ತು ಆಟು ಅವತ್ತು ಇಟು ಅದೆಲ್ಲ ನೀನು ಲೆಕ್ಕ ಹಾಕ್ಬೇಡ. ಅವತ್ತು ನಿನ್ಗೆ ಎಲ್ಲಿಂದ ಬರೋದು? ನಿಮ್ಮ ಅಕ್ಕ ಮೋಸ ಮಾಡಲಿಲ್ಲ ಅಂದಿದ್ರೆ ಹಾಂ ನೀನು ನಿನ್ನ ಗಂಡ ಏನು ಮಾಡ್ತಿದ್ರಿ, ಎಲ್ಲಿ ಹೋಗ್ತಾ ಬತ್ತಿದ್ರಿ? ಅವ್ರೇನೋ ಹೊಲ ಮಾರಲಿಲ್ಲ ಅಂದಿದ್ರೆ ಹಾಂ ಅವ್ರಿಗೇನೋ ಮೋಸ ಮಾಡಿ ಏನೋ ತಾಂಡೋದೆ. ಹಾಂ ಹೇಳು ನೀನೇನೆ. ಅಲ್ಲ ನೀನೇ ಅರ್ಥ ಮಾಡ್ಕೊಳಮ್ಮ. ಹಾಂ ಅದಕ್ಕೇನೆ ಕೊಡು. ಇವತ್ತು ನೀನು ಕೊಟ್ಟರೆ ಅವ್ರು ತಿರ್ಗಿ ನೀನು ಮಾತಾಡಲ್ಲ, ತಿರ್ಗಿ ಸಹಾಯ ತಗೊಂಬತಿರ್ತಾರೆ. ಹ್ಞೂ ಅದಕ್ಕಾಗಿಯ.
ಅದೇ ಮತ್ತೆ. ಹ್ಞೂ ನಾವೇ ಸುಮ್ಮನಿರಲ್ಲ, ಯಾವಾಗಲೂ ಒಂದೇ ಅಂತೀವಿ. ನಾ ಅಲ್ಲ ನಾನು ಬಿಡೋದು ಇಲ್ಲ. ಹ್ಞೂ ಈ ಅಮ್ಮ ಮಾಡಿರೋ ಮೋಸಕ್ಕೆ ಎಷ್ಟೊಂದು ಒಡವೆ ಗೊತ್ತೇ. ಅವತ್ತು ರೇಟು ಕಡಿಮೆ ಇತ್ತು. ಹ್ಞೂ ಇವತ್ತಿನ ಕಾಲದಾಗ ಒಡವೆ ಎಲ್ಲನ ಎಷ್ಟು ರೇಟ್ ಆಗೋದು ಅದನ್ನ ಲೆಕ್ಕ ಹಾಕ್ರಿ. ಹ್ಞೂ ಇವತ್ತು ನೋಡ್ಕೊಂಡ್ರೆ ನಮ್ಗೆ ಐದು ಎಕರೆ ಹೊಲ ಕೊಟ್ರು ಸಾಲದ ಅಮ್ಮ. ಅಷ್ಟೊಂದು ಐದು ಎಕರೆ ಹೊಲ ಮಾರಿರೋದೆಲ್ಲ ಓದ್ಕೊಂಡು ಹೋದ್ಲೇನೋ ಒಂದು ಸೈಟ್ ಇತ್ತು, ಇದನ್ನು ಮಾರಿಸಿ ಅದನ್ನು ದುಡ್ಡು ಇದು ಮಾಡ್ಕೊಂಡ್ಲು ತಕೊಂಡ್ಲು, ಎಲ್ಲ ಮೋಸ ಮಾಡಿದ್ಲು. ಹ್ಞೂ ಅದಕ್ಕೇನೆ ಹ್ಞೂ ಇವತ್ತು ಅವತ್ತಿನ ಬೇರೆ ಬಂಗಾರದ ರೇಟಿಗೂ ಇವತ್ತಿನ ಬಂಗಾರದ ರೇಟಿಗೂ ಎಷ್ಟೊಂದು ಬಂಗಾರ. ಹ್ಞೂ ಹೊಲ ಮಾರಿದ್ವಿ ಅಂತೇಳಿ ಒಡವೆನೆಲ್ಲ ತಗೊಂಬಂದು ಇಕ್ಕೊಂಡಿತ್ತು ನಮ್ಮ ಅತ್ತೆ. ಬಿಡು ಮದುವೆ ಮಾಡಿದ್ರೆ ನಮ್ಮ ಸೊಸೆರು ಹಾಕಿ ಅಂತಾರೆ ಅಂತ. ತು ನಾನು ಇವಳು ಮಾತು ಕೇಳ್ದಂಗೆ ಅಲ್ಲ, ಇವಳು ಮಾತು ಕೇಳಬಾರ್ದಾಗಿತ್ತು. ಹ್ಞೂ ಬಿಡತ್ತ ಅಂತ ಹೇಳಿ ಆವಾಗ ನನಗೆ ಅರ್ಧಕ್ಕರ್ಧ ಭಾಗ ಮಾಡ್ಕೊಂಬನ ಅಂತ ಹೇಳ್ದಳು. ಹಂಗೆ ಹಿಂಗೆ ಅಂತ ಎದುರಿಸ್ಬಿಟ್ಳು. ನಾನು ಅವಾಗ ಹೆದ್ರಿಕೆ ಬಿಟ್ಟೆ. ಹ್ಞೂ ನಮ್ಮ ಮನೆಯಾಗ ನಮ್ಮ ಅಮ್ಮ ಇತ್ತು. ನಮ್ಮಮ್ಮ ಬೇಡ ಕಣಮ್ಮ ಇಂಥವೆಲ್ಲನ ಬೇಡ ಸುಮ್ಕಿರು ಅಂತ ನಮ್ಮ ಅಮ್ಮ ಇನ್ನೂ ಬೋಯ್ತು. ಹ್ಞೂ ಎಷ್ಟೊಂದು ಒಡವೆ. ಹಾಂ ಅವತ್ತಿನ ಕಾಲ ಇವತ್ತಿದ್ದಿದ್ರೆ ಅದೇ ಎಷ್ಟಕ್ಕೊಂದು ಕೋಟಿ ಕೋಟಿ ರೂಪಾಯಿ ಒಡವೆ ಆಗೋದು. ಅಷ್ಟೊಂದು ಒಡವೆ ಮಾಡಿಸಿದ್ರು. ಹಾಂ ಇವತ್ತು ಬಂಗಾರದ ರೇಟ್ ನೆನೆಸ್ಕೊಂಡ್ರೆ ಅಷ್ಟಾಗುತ್ತೆ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಇವಾಗ ಅವಳು ಎಷ್ಟು ಕೊಟ್ಟರು ಸಾಲದು. ಹ್ಞೂ ಅಷ್ಟು ಮೋಸ ಮಾಡ್ಯಾಳ ಮತ್ತೆ ನಮ್ಮ ಮಾವನಿಗೆ. ಅಯ್ಯಯ್ಯೋ ಅಸ್ತಿನ ನಮ್ಮ ಮನೆಯಾಗೆ ಸೇರ್ಕೊಂಡು ನಮ್ಮ ಮನೆಯಾಗೆ ತಿಂದು ಯೋಸ್ತಿನ ನಮ್ಮ ಮನೆಯಾಗೆ ಇದ್ಲು ಯೋಸ್ ವರ್ಷಗಟ್ಲೆ. ಹ್ಞೂ ಗಂಡನು ಕರ್ಕೊಂಬಂದು ನಮ್ಮ ಮನೆಯಾಗೆ ಸೇರ್ಕೊಂಡಿದ್ಲು. ತಿಂಬಕ್ಕೆ ನಾನು ಎಲ್ಲರಿಗೂ ಬೇಸಾಕಿದ್ದೀನಿ, ಮುದ್ದೆ ಮೊಸರೆ ಎಳ್ದೈದೀನಿ, ಮುದ್ದೆ ಅಂತ ಬೇಸ್ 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 ಇಕ್ಕಿದ್ದೀನಿ. ಏಳು ನಮ್ಮ ರಂಗ್ ಏಳು ನಮ್ಮ ರಾಜಿ ಏಳು ಕೇಳ್ತಿರ್ಲಿಲ್ಲ ತಂಗಿ ತಂಗಿ ಅಂತ ತಲೆ ಮೇಲೆ ಇಕ್ಕೊಂಡಿದ್ಲು. ಹ್ಞೂ ತಂಗಿ ತಂಗಿ ಅಯ್ಯೋ ಅಯ್ಯೋ ನನ್ನ ತಂಗಿ ನನ್ನ ತಂಗಿ ಅಂತ ನಾನು ಕೈಲಾಗ್ದಿಲ್ದಳು ಮುದ್ದೆ ಮಾಡಿ ಸಾರು ಮಾಡಿ ಉಂಬಕ್ಕೆ ಎಲ್ಲರಿಗೂ ಎಲ್ಲವನ್ಗೂ ಎಲ್ಲ ಒಳಗೂ ಬೇಸಾಕಿದ್ದೀನಿ. ನಮ್ಮ ಮನೆಯಾಗ ಯೋಸ್ತಿನ ತಿಂದ್ಕೊಂಡು ಇದ್ಲು. ಹ್ಞೂ ಅದನ್ನ ಅನ್ಬಾರ್ದು, ಇವತ್ತು ತಿಂದಿದ್ದು ಉಂಡಿದ್ದಲ್ಲ, ಆದ್ರೆ ಅಂಬಂಥ ಸಂದರ್ಭ ಬಂದಾಗ ಹೇಳಲೇಬೇಕು. ಹ್ಞೂ ಎಲ್ಲ ಬಂದಾಗ ಹೇಳಲೇಬೇಕು, ಎಲ್ಲ ಮಾತಾಡಲೇಬೇಕು ಅಂಬಂಥ ಸಂದರ್ಭ ಬಂದಾಗ. ಅಲ್ಲ ನೋಡಿ ಅಂದ್ರೆ ಎಷ್ಟು ಇದನ್ನು ಮಾಡ್ತಾಳೆ. ಹ್ಞೂ ನಮ್ಮ ಮನೆಗೆ ಸೇರ್ಕೊಂಡು ವರ್ಷ ವರ್ಷಗಟ್ಲೆನೆ ದಂಟು ಪಿಂಡದ ಕೂಳ್ ತಿಂದ್ಕೊಂಡು ಅತ್ಲ ಕಡ್ಡಿ ಇತ್ಲ ತೆಗ್ದಾಕ್ತಿರ್ಲಿಲ್ಲ. ನಾನು ಬೇಸಾಕಿದ್ದೀನಿ. ಹ್ಞೂ ಮಾತಾಡಿರೆ ಮಾತು ಎಲ್ಲೆಲ್ಗ ಹೋಗ್ತವೆ, ಸುಮ್ಮನೆ ಮಾಡ್ಸೋದ್ ಕಲಿ.
ಎಷ್ಟು ಮಾತಾಡಿದ್ರು ಇಷ್ಟೇ ಅಮ್ಮ. ಹ್ಞೂ ಹಳೇದೆಲ್ಲನ ಈಗ ಅವರು ಅದನ್ನೇ ಹೇಳ್ತಾ ಇದ್ದಾರೆ, ನಮ್ಗೆ ಇವಾಗ ಎರಡು ಎಕರೆ ಕೊಡಬೇಕು ಅಂತ. ಅವರು ಒಂದೊಂದು ಎಕರೆ ಮಾಡ್ಕೊಂತಾರಂತೆ, ಮಾಡ್ಸಮ್ಮ. ಏನು ಹೇಳ್ತೀಯಮ್ಮ ನೀನು? ಮಾಡ್ಸೋದಾದರೆ ಮಾಡಿಸು, ಇಲ್ಲ ನಾನು ಕೊಡಲ್ಲ ಅಂಬೋದಾದ್ರೆ ಅವ್ರು ಮುಂದುವರಿತಾರೆ, ಸ್ಟೇಷನ್ಗೆ ಹೋಗ್ತಾರೆ, ಈಗ ಓಡಾಡಬೇಕಾಗುತ್ತೆ. ಹ್ಞೂ ಸುಮ್ಮನೆ ಅದು ಇದು ಸಾಕ್ಷಿ ಅದು ಇದು ಓಟ್ ತಲೆ ಕೆಡ್ಸ್ಕೊಂಬತ್ಕಿನ್ನ ನೀನು ಸುಮ್ಮನೆ ಮಾಡ್ಸೋದು ಕಲಿ. ಏನು ಇವತ್ತು ನೀನು ನಿನ್ನೇನು ಅವ್ರು ಪುಕ್ಸಟ್ಟೆ ಕೇಳ್ತಿಲ್ಲ, ನೀನು ಮಾಡಿರೋ ಮೋಸಕ್ಕೆ ಕೇಳ್ತಾ ಇದ್ದಾರೆ ಕಣಮ್ಮ. ಹ್ಞೂ ಏನನ ಬಿಡು, ಸುಮ್ಮ ಸುಮ್ಮನೆ ಕೇಳ್ತಾ ಇದ್ದಾರೆ. ದಾನವಾಗಿ ಕೊಡು ಅಂತ ಏನಾನ ಕೇಳ್ತಾರೆ, ಏಯ್ ಹೆಂಗೆ ಕೇಳ್ತೀಯಪ್ಪ ಅನ್ಬೋದಾಗಿತ್ತು. ನಿಮ್ಮ ನೀನು ಮಾಡಿರೋ ಮೋಸಕ್ಕೆ ಇವತ್ತು ನನ್ಗೆ ಬೇಕು ಅಂತ ಕೇಳ್ತಾ ಇದ್ದಾರೆ ಹೊರ್ತು ಅವರೇನು ನಿನ್ನ ಆಸ್ತಿಗೆ ಆಸೆ ಪಡ್ತಿಲ್ಲ, ನೀನು ಮಾಡಿರೋ ಮೋಸಕ್ಕೆ ಕೇಳ್ತಾ ಇದ್ದಾರೆ.
ಸರಿ ಆಯ್ತು ಹೇಳಿ, ಇನ್ನೇನು ಮಾಡೋಕ್ಕಾಗುತ್ತೆ? ಈ ಎರಡು ಎಕರೆನ ಕೊಡ್ತೀನಿ. ಹ್ಞೂ ಇನ್ನೇನು ಮಾಡೋದು? ಹ್ಞೂ ಎಲ್ಲ ಎಲ್ಲ ಆಗ್ತೆ ಅಂತೇಳಿ ಕೊಡ್ತೀನಿ, ಇನ್ನೇನು ಮಾಡೋದತ್ತು? ಹ್ಞೂ ಎಷ್ಟೊಂದು ಬಲವಂತ ಮಾಡಿರಿ, ಇನ್ನೇನು ಮಾಡೋದು ನಾವು? ಈಗ ಎಷ್ಟು ಹೆಂಗ ಒಬ್ಳೆ ಇದ್ದಾಳೆ ಒಪ್ಕೆ ಅಂತಾಳೆ ಅಂತೇಳಿ ಅಂತಾರೆ. ಬಿಡು, ಎರಡು ಎಕರೆ ಕೊಡ್ತೀನಿ, ಇನ್ನೇನು ಮಾಡೋದು? ಕೊಡ್ತೀನಿ ಎಂಬುದಲ್ಲ, ಈಗಿಂದ ಈಗಲೇ ತಲಕ್ ಒಂದೊಂದು ಎಕರೆ ಹೆಸ್ರಿಗೆ ಮಾಡಿಸ್ಬೇಕು. ಹ್ಞೂ ಒಂದೊಂದು ಎಕರೆ ಹೆಸ್ರಿಗೆ ಮಾಡ್ಸಿರೇನೆ. ಹ್ಞೂ ನಾಳೆನೇ ಆಗ್ಬೇಕು ಅದೆಲ್ಲ. ಮಾಡಿಸ್ತೇನೆ ಹೇಳ್ಬಿಡು, ಏನು ನಾನೇನೇನು ಹೇಳಿದ್ಮೇಲೆ ಇಲ್ಲ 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 ಹೇಳಿದ್ಮೇಲೆ ಹೆಸ್ರಿಗೆ ಮಾಡಿಸ್ಬೇಕು, ಆಗ್ಬೇಕು. ನಾಳೆಗೆ ಪೇಪರ್ ರೆಡಿ ಮಾಡಿಸ್ತೀನಿ, ಎಲ್ಲ ಹೆಸ್ರಿಗೆ ಆಗಲೇಬೇಕು.
ಅದನ್ನ ಯಾರು ನಂಬಲ್ಲ ಕಣಮ್ಮ, ಮಾಡಿಸ್ತೀನಿ ಕೊಡ್ತೀನಿ ಅದನ್ನೆಲ್ಲ ನಂಬಲ್ಲ, ಆಗ್ಬೇಕಷ್ಟೇ. ಕೊಡ್ತೀನಿ ಅಂತ ಹೇಳಿದ್ಮೇಲೆ ನೀನು ಮಾಡಿಸ್ಬೇಕು. ಸುಮ್ಮನೆ ಯಾಕೆ ಹೇಳಿದ್ಮೇಲೆ ಓಟು ಸಿಕ್ಕಾಕೆ ಮಕ್ಕ ಹೋಗ್ಬೇಡ, ಸುಮ್ಮನೆ ಮಾಡ್ಸೋದು ಕಲಿ. ಅದೇ ಮಾತು. ಹ್ಞೂ ಸುಮ್ಮನೆ ಮಾಡಿಸ್ಬೇಕು. ಇವಾಗ ಕೊಡ್ತೀನಿ ಅಂತ ಹೇಳಿದ್ಯಾ ತಾನೇ, ಮಾಡ್ಸೋದು ಕಲಿ ಸುಮ್ಮನೆ.
ಸರಿ ಆಯ್ತು ಹೇಳಿ ಮಾಡಿಸ್ತೀನಿ, ಇನ್ನೇನು ಮಾಡೋಣ. ನೋಡಿದ್ರಲ್ಲ ವೀಕ್ಷಕರೇ.
ಇವಾಗ ನಾನು ಈ ಅಮ್ಮನ ಹತ್ರ ಕೊನೆಗೂ ಎರಡು ಎಕರೆ ಇಸ್ಕೊಬಿಟ್ಟೆ. ಅಷ್ಟೊಂದು ಬಂಗಾರ, ಒಡವೆ, ದುಡ್ಡು, ಹೊಲ ಮಾರಿಸಿ ಎಲ್ಲ ಮೋಸ ಮಾಡಿದ್ಲು. ಅದಕ್ಕೆ ಮೋಸ ಮಾಡಿರೋ ಇದಕ್ಕೆ ಇವತ್ತು ಆ ಯಮ್ಮನ ಕಡೆಯಿಂದ ಎರಡು ಎಕರೆನ ಅವ್ರ ಅಣ್ಣ ತಮ್ಮಳದ ಭಾಗದಿತ್ತು, ಎಲ್ಲ ಇವ್ರ ಭಾಗಕ್ಕೆ ಬಂದಿರಲಿಲ್ಲ, ಇವಾಗೆಲ್ಲ ಬಂದೈತೆ. ಅದಕ್ಕೆ ಇವಾಗ ಎರಡು ಎಕರೆ ಹೊಲನ ನಾನು ಇವಾಗ ಬರೆಸ್ಕೊಂಬ್ತಾ ಇದ್ದೀನಿ. ಹ್ಞೂ ಇವಾಗ ತಲಾ ಕಿಟ್ಟು ಇಟ್ಟು ಇಬ್ರು ಒಂದೊಂದು ಎಕರೆ ಮಾಡ್ಕೊಂತಾರೆ, ಇಬ್ರಿಗೂ ಒಂದೊಂದು ಎಕರೆ ಮಾಡಿಸ್ಬಿಡೋದು. ಹ್ಞೂ ಯಾಕಂದರೆ ನಾವೇನೇನು ಮೋಸದ ಇಸ್ಕೊಂಡಿಲ್ಲ, ಅನ್ಯಾಯ ಮಾಡಿದ್ದು ಇವಳು ಮೋಸ ಮಾಡಿದ್ದು ನಮ್ಗೆ ಇವತ್ತು ಕೊಡ್ತಾ ಇದ್ದಾಳೆ, ಅದನ್ನ ಇಸ್ಕೊಂಡೆ ಕೊನೆಗೂ ಬಿಡಲಿಲ್ಲ. ಹ್ಞೂ ಅವಳು ಮಾಡಿರೋ ಮೋಸಕ್ಕೆ ಹಿಂಗೆ ಮಾಡಿದರೆ ಮತ್ತೆ ಬುದ್ಧಿ ಕಲ್ತ್ಕೊಂಬೋದು. ನೋಡ್ತಾ ಇರಿ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.